ಒಗ್ಗಟ್ಟು ಎಲ್ಲರೂ ಕೂಡ ಕಾಳಜಿ ವಹಿಸಿ ಇವತ್ತಿನ ದಿನ ನಮ್ಮ ಸೌಹಾರ್ದ ಸಹಕಾರಿಗಳಿಗೆ ದಿನಾಂಕ 16/3/2023ರಂದು ಆದಂಥ ಒಂದು ನಮ್ಮ ಸಹಕಾರಿ ರಂಗಕ್ಕೇನೆ ಕ್ಷೇತ್ರಕ್ಕೆ ಮಾರಕವಾದಂಥ ಒಂದು ಆದೇಶವನ್ನು ಮಾಡಿರ್ತಾರೆ. ಅದರ ನಿಮಿತ್ತ ಈ ಪತ್ರಿಕಾವಾಗಿ ತಮ್ಮೆಲ್ಲರೂ ಕೂಡ ಧನ್ಯವಾದಗಳೊಂದಿಗೆ ಸ್ವಾಗತವನ್ನು ಅಭಿವೃದ್ಧಿ ಅಧಿಕಾರಿ ಅವರು ಕೂಡ ಬಂದಿದ್ದಾರೆ.
ಕೊಪ್ಪಳ ಜಿಲ್ಲಾ ಅಭಿವೃದ್ಧಿ
ಎಲ್ಲರೂ ಕೂಡ ಸ್ವಾಗತ ಕೊಡೋದು. ಮತ್ತೊಮ್ಮೆ
ಸಹಕಾರಿಗಳು ಮತ್ತು ಸಂಯುಕ್ತ ಸಹಕಾರಿಯ ವತಿಯಿಂದ ನಡೆಯುವಂತಹ ಈ ಒಂದು ಪತ್ರಿಕಾಗೋಷ್ಠಿಯ ಸಭೆಗೆ ಆಗಮಿಸಿದಂತಹ ನಮ್ಮ ಪತ್ರಿಕಾ ಮಾಧ್ಯಮದ ಎಲ್ಲ ಮಿತ್ರರಿಗೂ ಮತ್ತು ಈ ಒಂದು ಗೋಷ್ಠಿಯಲ್ಲಿ ಭಾಗವಹಿಸಿದಂತಹ ನಮ್ಮ ಒಕ್ಕೂಟದ ಎಲ್ಲ ನಿರ್ದೇಶಕರಿಗೂ ಮತ್ತು ವಿಶೇಷವಾಗಿ ನಮ್ಮ ಅಧ್ಯಕ್ಷರು, ನಿಕಟಪೂರ್ವ ಅಧ್ಯಕ್ಷರು ಎಲ್ಲರಿಗೂ ನಮಸ್ಕಾರಗಳನ್ನು ತಿಳಿಸುತ್ತಾ, ಇವತ್ತು ನಮ್ಮ ಕರ್ನಾಟಕ ಸರ್ಕಾರವು ದಿನಾಂಕ 16/3/2024ರಂದು ಹೊರಡಿಸಿದಂತಹ ಒಂದು ಆದೇಶ ಈ ಒಂದು ಸರ್ಕಾರ ಸಹಕಾರಿ ರಂಗಕ್ಕೆ ಒಂದು ಮಾರಕವಾದಂತಹ ಆದೇಶ ಅಂತೇಳಿ ನಾವು ಹೇಳ್ಬೋದು. ಆ ಒಂದು ಆದೇಶವನ್ನು ನಾವು ಪ್ರತಿಭಟಿಸಿ ಇವತ್ತು ಅವ್ರ ವಿರುದ್ಧ ಸಂಯುಕ್ತ ಸಹಕಾರಿಯಿಂದ ಈಗಾಗಲೇ ನಿನ್ನೆ ಬೆಂಗಳೂರು ಹೈಕೋರ್ಟ್ನಲ್ಲಿ ದಾವಾ ದಾಖಲಾತಿಯನ್ನು ಮಾಡಿದ್ದು, ಅದಕ್ಕೆ ಆ ಒಂದು ಆದೇಶವನ್ನು ಕ್ವಾಶ್ ಮಾಡ್ತಕ್ಕಂಥ ಕೆಲಸ ನಮ್ಮ ಸಂಯುಕ್ತ ಸಹಕಾರಿ ಕಡೆಯಿಂದ ನಡೀತಾ ಇದೆ. ಅದೇ ರೀತಿಯಾಗಿ ನಮ್ಮ ಜಿಲ್ಲಾ ಒಕ್ಕೂಟದ ಕಡೆಯಿಂದ ಸಹ ನಾವು ನಾಳೆ ಅಥವಾ ಸೋಮವಾರ ಗುಲ್ಬರ್ಗ ಇದು ನಮ್ಮ ಧಾರವಾಡ ಬೆಂಚಿನಲ್ಲಿ ಹೈಕೋರ್ಟ್ನಲ್ಲಿ ನಮ್ಮ ಕೊಪ್ಪಳ ಜಿಲ್ಲಾ ಒಕ್ಕೂಟದ ಮತ್ತು ಎಲ್ಲ ಸಹಕಾರಿಗಳ ಕಡೆಯಿಂದ ಧಾರವಾಡ ಬೆಂಚಿನಲ್ಲಿ ಸಹ ಒಂದು ದಾವಾವನ್ನು ಹೂಡಲಿಕ್ಕೆ ನಾವೆಲ್ಲರೂ ಸಿದ್ಧತೆಯನ್ನು ಮಾಡ್ಕೊಳ್ತಾ ಇದ್ದೀವಿ. ಇವತ್ತು ನಾವೆಲ್ಲ ನೋಡ್ಬೋದು, ಸ್ವಾತಂತ್ರ್ಯ ಬಂದ ನಂತರ ನಮ್ಮ ದೇಶದ ಅಭಿವೃದ್ಧಿಯಲ್ಲಿ ಸಹಕಾರಿ ರಂಗದ ಪಾತ್ರ ಬಹಳಷ್ಟು ಇರುತ್ತೆ ಅಂತೇಳಿ ಭಾವಿಸಿ ನಮ್ಮ ಆಗಿನ ಪ್ರಧಾನಮಂತ್ರಿಗಳಾದಂಥ ಜವಾಹರ್ಲಾಲ್ ನೆಹರು ಮತ್ತು ಗಾಂಧೀಜಿಯವರು ಒಂದು ಏನು ಕನಸು ಕಂಡಿದ್ರು, ಅವರು ಈ ಒಂದು ರಂಗಕ್ಕೆ ಅನೇಕ ಸರ್ಕಾರದ ಕಡೆಯಿಂದ ನೆರವು ಕೊಡ್ತಾ ಬಂದ್ರು. ಮತ್ತು ಗ್ರಾಮಕ್ಕೊಂದು ಶಾಲೆ, ಗ್ರಾಮಕ್ಕೊಂದು ಪಂಚಾಯತಿ, ಗ್ರಾಮಕ್ಕೆ ಒಂದು ಸಹಕಾರಿ ಸಂಘ ಇರಬೇಕು ಅನ್ನೋ ಒಂದು ಕನಸಿತ್ತು ಅವ್ರದ್ದು. ಮತ್ತು ಸರ್ಕಾರದ ಕಡೆಯಿಂದ ಬಹಳಷ್ಟು ಅನುದಾನ ಕೊಟ್ಟರು ಸಹ ಒಂದು ಕ್ಷೇತ್ರ ವಿಫಲ ಆಯಿತು.
ಸರಿ.
ಆದ್ರೂ ಸಹ ಅವತ್ತಿನ ನಮ್ಮ ಸಹಕಾರಿಗಳು ಈ ಸಹಕಾರ ಸೊಸೈಟಿಗಳು ಯಾವ ಸರಿಯಾಗಿ ನಡೀತಾ ಇಲ್ಲ ಅಂತೇಳಿ ಅವ್ರು ಎದೆಗುಂದಲಿಲ್ಲ. ಆದ್ರೂ ಸಹ ಈ ಒಂದು ಸಹಕಾರಿ ಕ್ಷೇತ್ರನ ನಾವು ಬಲಪಡಿಸಬೇಕು ಅನ್ನೋ ಒಂದು ಕೂಗು ದಿನ ದಿನ ಅವ್ರದ್ದು ಹೆಚ್ಚಾಯಿತು. ಅಂತ ಒಂದು ಸಂದರ್ಭದಲ್ಲಿ 1987ನೇ ಇಸ್ವಿಯಲ್ಲಿ ಅರ್ಧನಾರೀಶ್ವರನ್ ಅಂತೇಳಿ ಅವರ ಒಂದು ಅಧ್ಯಕ್ಷತೆಯಲ್ಲಿ ಆಗಿನ ಕೇಂದ್ರ ಸರ್ಕಾರ ಅರ್ಧನಾರೀಶ್ವರನವರ ನೇತೃತ್ವದಲ್ಲಿ ಒಂದು ಸಮಿತಿಯನ್ನು ರಚಿಸಿ ಆ ಸಮಿತಿಯಲ್ಲಿ ಯಾಕೆ ಈ ಒಂದು ಕ್ಷೇತ್ರ ವಿಫಲ ಆಗಿದೆ ಅಂತೇಳಿ ತಿಳ್ಕೊಳ್ಳಿಕ್ಕೆ ಪ್ರಾರಂಭ ಮಾಡಿತ್ತು. ಅವರ ಒಂದು ತನಿಖೆಯಲ್ಲಿ ಅವ್ರು ಕಂಡು ಬಂದಂತ ಒಂದು ಮುಖ್ಯವಾದ ಒಂದು ಅಂಶ ಏನಂದ್ರೆ, ಸರ್ಕಾರದ ಅತಿಯಾದ ಹಸ್ತಕ್ಷೇಪದಿಂದ ದೇಶದಲ್ಲಿ ಸಹಕಾರ ಚಳವಳಿ ವಿಫಲ ಆಗಿದೆ ಅಂತೇಳಿ ಅವ್ರು ಹೇಳಿದರು. ಆ ಒಂದು ಹಿನ್ನೆಲೆಯಲ್ಲಿ ಇದನ್ನ ಈ ಒಂದು ಚಳವಳಿ ಹಿನ್ನಡೆ ಆದ್ನಪ್ಪ ಅಂದ್ರ ಇದನ್ನ ನಾವು ಇಂಪ್ರೂವ್ಮೆಂಟ್ ಮಾಡೋದು ಹೆಂಗಪ್ಪ ಅಂತೇಳಿ ಮತ್ತೆ ಒಂದು ಕಮಿಟಿ ರಚನೆ ಮಾಡಿ ಏನೇನ ನಾವು ಇದನ್ನ ಹೊಸ ಹೊಸ ಅಂಶಗಳನ್ನು ಅಳವಡಿಸಿಕೊಳ್ಬೇಕು ಅಂತೇಳಿ ಆ ಸಂದರ್ಭದಲ್ಲಿ ವಿಚಾರ ಮಾಡಿ 1991ನೇ ಇಸ್ವಿಯಲ್ಲಿ ಚೌಧರಿ ಬ್ರಹ್ಮ ಪ್ರಕಾಶ್ ಅವರ ನೇತೃತ್ವದಲ್ಲಿ ಒಂದು ಸಮಿತಿಯನ್ನು ರಚನೆ ಮಾಡಿ ಇದನ್ನ ಏನೇನ ನಾವು ಈ ಚಳವಳಿನ ಬಲಪಡಿಸಲಿಕ್ಕೆ ಏನೇನ ನಾವು ಈ ರಂಗದಲ್ಲಿ ಅಂಶಗಳನ್ನು ಅಳವಡಿಸಿಕೊಳ್ಬಹುದು ಅಂತೇಳಿ ಒಂದು ಸಮಿತಿ ರಚನೆ ಮಾಡಿ ಅಧ್ಯಯನ ಮಾಡಿದಾಗ ಅವರು ಒಂದು ಸಹಕಾರಿ ಕಾಯ್ದೆಗಳ ಬಗ್ಗೆ ವಿವರವಾದ ಅಧ್ಯಯನ ನಡೆಸಿ ಸ್ವಾಯತ್ತತೆ, ಸ್ವಯಂ ಆಡಳಿತ, ಸ್ವಯಂ ನಿಯಂತ್ರಣದಿಂದ ಕೂಡಿದ ಒಂದು ಮಾದರಿ ಕಾಯ್ದೆಯನ್ನು ರೂಪಿಸಿದರು. ಅದರ ಫಲವಾಗಿ 1997ನೇ ಇಸ್ವಿಯಲ್ಲಿ ನಮ್ಮ ಕರ್ನಾಟಕದಲ್ಲಿ ಸೌಹಾರ್ದ ಸಂಯುಕ್ತ ಕಾಯ್ದೆ ಅಂತೇಳಿ ರಚನೆ ಆಯಿತು. ಇವತ್ತು ಆ ಒಂದು ಕಾಯ್ದೆ ರಚನೆ ಆಗಿ ಇವತ್ತು ಒಂದು ಸುಮಾರು 26 ವರ್ಷದ ನಂತರ ಇವತ್ತು ನಮ್ಮ ರಾಜ್ಯದಲ್ಲಿ ಸುಮಾರು 6,100ಕ್ಕಿಂತ ಹೆಚ್ಚು ಸೌಹಾರ್ದ ಸಹಕಾರಿಗಳು ನೋಂದಣಿಯಾಗಿರ್ತವೆ. ಮತ್ತು ಈ ಒಂದು ರಂಗದಲ್ಲಿ ಸುಮಾರು 45,000 ಕೋಟಿಯಷ್ಟು ದುಡಿಯುವ ಬಂಡವಾಳ ಸಂಗ್ರಹ ಆಯಿತು. ಮತ್ತು ಪ್ರತಿ ವರ್ಷ 500ಕ್ಕಿಂತ ಹೆಚ್ಚು ಒಂದು ಲಾಭವನ್ನು ಗಳಿಸ್ತಕ್ಕಂಥ ಕೆಲಸ ಮಾಡಿತು. ಹೋದ ಸಾರಿ, ಕಳೆದ ಸಾರಿ 550 ಕೋಟಿಗಿಂತ ಹೆಚ್ಚು ನಮ್ಮ ಸೌಹಾರ್ದ ಸಹಕಾರಿಗಳ ಒಂದು ದುಡಿದಂತ ಕೆಲಸ ಆಯಿತು. ಇದು ಒಂದು ಕ್ಷೇತ್ರದಲ್ಲಿ ಬಹಳಷ್ಟು ಜನರಿಗೆ ಕೆಲಸ ಕೊಡ್ತಕ್ಕಂಥ ಕೆಲಸ ಮಾಡ್ತು. ಇದು ಒಂದು ಸೌಹಾರ್ದ ಚಳವಳಿ ಬಂದ ಮೇಲೆ ಸುಮಾರು ನಮ್ಮ ರಾಜ್ಯದಲ್ಲಿ 60,000 ಜನರಿಗೆ ಒಂದು ನೇರವಾಗಿ ಉದ್ಯೋಗವನ್ನು ಕೊಡುವಂತ ಕೆಲಸ ಮಾಡಿತ್ತು. ಮತ್ತು ನಮ್ಮ ಭಾಗದಲ್ಲಿ ನಾವು ನೋಡೋದಾದ್ರೆ ನೀವೆಲ್ಲ ನೋಡ್ಬೋದು, ನಮ್ಮ ಗಂಗಾವತಿಯಲ್ಲಿ ಸುಮಾರು 100ರಿಂದ 150 ಫೈನಾನ್ಸ್ ಇನ್ಸ್ಟಿಟ್ಯೂಷನ್ಸ್ಗಳಿದ್ವು ಈ ಒಂದು ಕಾಯ್ದೆ ಬರೋಕ್ಕಿಂತ ಮುಂಚೆ. ಈ ಕಾಯ್ದೆ ಬಂದ ನಂತರ ಇವತ್ತು ಒಂದೇ ಒಂದು ನಾವು ಫೈನಾನ್ಸ್ ಇನ್ಸ್ಟಿಟ್ಯೂಷನ್ಸ್ ನಾವು ಕಾಣೋದಿಲ್ಲ. ಅಂದ್ರೆ ಅದಕ್ಕಿಂತ ವೇಗವಾಗಿ ಬೆಳೆದು ಎಷ್ಟೋ ಜನ ಸಮಾಜದಲ್ಲಿ ಇರ್ತಕ್ಕಂಥ ಕಟ್ಟ ಕಡೆಯ ವ್ಯಕ್ತಿಗಳಿಗೂ ಸಹ ಒಂದು ಆರ್ಥಿಕ ನೆರವನ್ನು ಕೊಡ್ತಕ್ಕಂಥ ಕೆಲಸ ನಮ್ಮ ಸೌಹಾರ್ದ ಕಾಯ್ದೆಯಿಂದ ಹುಟ್ಟುಕೊಂಡಂತ ಸಂಸ್ಥೆಗಳು ಮಾಡ್ತಾ ಬಂದಿದ್ದಾವೆ. ಆದ್ರೆ ಇವತ್ತು ಈ ಒಂದು ಸರ್ಕಾರ ಆದೇಶವನ್ನು ಮಂಡಿಸಿ ಈ ಒಂದು ಕ್ಷೇತ್ರನೇ ಒಂದು ಮುಗಿಸ್ಬೇಕನ್ನೋ ಒಂದು ನಿರ್ಣಯವನ್ನು ಅವರು ಮಾಡಿದಂತಿದೆ. ಅವರ ಒಂದು ಆದೇಶದಲ್ಲಿ ಇರ್ತಕ್ಕಂಥ ಒಂದು ಮುಖ್ಯ ಉದ್ದೇಶಗಳು, ಈ ಪಾಯಿಂಟ್ಸ್ಗಳು ಹೇಳೋದಾದ್ರೆ, ಠೇವಣಿ ಮೇಲೆ ಬಡ್ಡಿ ದರ ಭಾರತೀಯ ಸ್ಟೇಟ್ ಬ್ಯಾಂಕ್ ನೀಡುವ ಬಡ್ಡಿ ದರಕ್ಕಿಂತ 2% ಅನ್ನು ಮೀರತಕ್ಕದ್ದಲ್ಲ ಅಂತ ಹೇಳಿದ್ದಾರೆ. ಮತ್ತು ಸಂಪನ್ಮೂಲ ಏನಾದ್ರು ಉಳಿತಂದ್ರೆ ಅದನ್ನ DCC bank ಅಥವಾ ಅಪೆಕ್ಸ್ ಬ್ಯಾಂಕ್ ನಲ್ಲಿ ಇಡ್ಬೇಕಂತ ಹೇಳ್ತಾರೆ. ಆಮೇಲೆ ಪ್ರತಿ 3 ತಿಂಗಳಿಗೊಮ್ಮೆ ಒಂದು ARCS ಅಥವಾ DRO ಅಥವಾ ಉನ್ನತ ಅಧಿಕಾರಿಗಳ ಮಟ್ಟದಲ್ಲಿ ಪ್ರತಿ 3 ತಿಂಗಳಿಗೊಮ್ಮೆ ಅದರ ಇದನ್ನ ಸ್ಟೇಟಸ್ ಅನ್ನ ಅಥವಾ ಮೀಟಿಂಗ್ ಅನ್ನ ಮಾಡಿ ಅದನ್ನ ಬಡ್ಡಿ ಪರಿಷ್ಕರಣೆ ಮಾಡ್ಬೇಕಂತ ಒಂದು ಆದೇಶದಲ್ಲಿ ಅದು ಇದಾಗಿದೆ, ಇದು
ಬಡ್ಡಿ ಪರಿಷ್ಕರಣೆ, ಬಡ್ಡಿ ಪರಿಷ್ಕರಣೆ.
Deposit and loans.
Loans. ಆದ್ರೆ ನಾವೆಲ್ಲರೂ ಗಮನಿಸಬೇಕಾಗಿರೋದು ಒಂದು ಸಂಗತಿ ಏನಂದ್ರೆ, ಈ ಮೊದಲು ನಮ್ಮ ಸಂಘಗಳು ಹುಟ್ಟುಕೊಳ್ಳೋದು ಹೆಂಗಂದ್ರೆ, ಸಮಾನ ಮನಸ್ಕರು ಸೇರಿ ಒಂದು ಸದಸ್ಯತ್ವನ ಒಂದು 300 ಜನನೋ 400 ಜನನೋ ಒಂದು ಸದಸ್ಯರನ್ನ ಮಾಡಿಕೊಂಡು ಈ ಸಂಘವನ್ನ ರಚನೆ ಮಾಡಿರ್ತಾರೆ. ಇದನ್ನ ಎಲ್ಲಿ ಸಾರ್ವಜನಿಕವಾಗಿ ಶೇರ್ FD collect ಮಾಡೋದಾಗ್ಲಿ ಅಥವಾ ಶೇರ್ ಅನ್ನು ಕಲೆಕ್ಟ್ ಮಾಡೋದಾಗ್ಲಿ ಮಾಡೋದಿಲ್ಲ. ಸಮಾನ ಮನಸ್ಕರು ತಮ್ಮ ತಮ್ಮ ಸದಸ್ಯರನ್ನ ನೇಮಕ ಮಾಡಿಕೊಂಡು ಅವ್ರ ಹತ್ರನೇ ಬಡ್ಡಿಯನ್ನ FD ಪಡಿತಾರ ಮತ್ತು ಸಾಲ ಸಹ ಅವರಿಗೆ ಕೊಡ್ತಾರ. ಇಂಥ ಒಂದು ಇದನ್ನ ಮಾಡ್ತಾರೆ ಇವರು. ಇದಕ್ಕೆ ಈ ಒಂದು ಸಂಘದಲ್ಲಿ ನಾವು ಇಂತಿಷ್ಟೇ ಬಡ್ಡಿ ಅಂತೇಳಿ ನಾವು ಫಿಕ್ಸ್ ಮಾಡಕ್ ಬರೋದಿಲ್ಲ. ಯಾಕಂದ್ರೆ ಈ ಒಂದು ಸಂಘದಲ್ಲಿ FD ಇಟ್ಟಿರ್ತಾರ, ಅವ್ರ ಹಿತನ್ನು ಕಾಪಾಡ್ಬೇಕಾಗತ್ತೆ ಮತ್ತು ಸಾಲನ ಕೊಡ್ತಾರೆ. ಇದೇ ಸಂಘದಲ್ಲಿ ಇರ್ತಕ್ಕಂಥ ಸದಸ್ಯರಿಗೆ ಸಾಲ ಕೊಡ್ತಾರೆ, ಅವ್ರ ಹಿತನ್ನು ಕಾಪಾಡ್ಕೋಬೇಕಾಗತ್ತೆ. ಇಲ್ಲಿ ಠೇವಣಿ ಇಟ್ಟವರು ಮತ್ತು ಸಾಲ ಪಡೆದವರು ಇಬ್ಬರದು ಹಿತ ಕಾಪಾಡ್ಬೇಕಾದಾಗ ಅವರು ಜನರಲ್ ಬಾಡಿ ಮೀಟಿಂಗ್ ನಲ್ಲಿ ಏನ್ ತೀರ್ಮಾನ ಆಗ್ತದೆ, ಇಲ್ಲಪ್ಪ ನಮ್ಗೆ ಇಷ್ಟಿಷ್ಟು ಅಂತೇಳಿ ಜನರಲ್ ಬಾಡಿ ಮೀಟಿಂಗ್ ತಮ್ಮ ತಾವೇ ತೀರ್ಮಾನ ಮಾಡಿರ್ತಕ್ಕಂಥದ್ದು ಇರ್ತದೆ. ಆದ್ರೆ ಇಲ್ಲಿ ಇವರು ನೀವು ಇಷ್ಟೇ ಬಡ್ಡಿ ಕೊಡ್ರಿ, ಇಷ್ಟೇ ಸಾಲಕ್ಕೆ ಇಷ್ಟೇ ನೀವು ಬಡ್ಡಿ ವಿಧಿಸ್ರಿ ಅಂತ ಹೇಳಿ ಹೇಳ್ತಾರಲ್ಲ, ಇದು ಬಹಳ ಮತ್ತೆ ಸರ್ಕಾರದ ಹಸ್ತಕ್ಷೇಪ ಮತ್ತೆ ಚಾಲು ಆಯ್ತು ಅಂತೇಳಿ ನಾವು ತಿಳ್ಕೊಳ್ಬೇಕಾಗತ್ತೆ. ಇದನ್ನ ಮತ್ತೆ ಮುಂಚೆ ಸ್ವಾತಂತ್ರ್ಯ ನಂತರ ಸರ್ಕಾರ ಸಾಕಷ್ಟು ಸಬ್ಸಿಡಿ, ಗೌರ್ಮೆಂಟ್ ಗ್ರಾಂಟ್ಸ್ ತಮ್ಮ ಏನೇ ಎಲ್ಲ ಕೊಟ್ಟರು ಕೂಡ ವಿಫಲ ಆಯ್ತಲ್ಲ, ಆ ತರ ಮತ್ತೆ ಈ ಒಂದು ಕ್ಷೇತ್ರ ವಿಫಲ ಆಗ್ಬೋದು ಅನ್ನೋ ಒಂದು ಇದು ನಮ್ಮ ಸಹಕಾರಿ ಎಲ್ಲ ಸಹಕಾರಿಗಳಲ್ಲಿ ಕಾಣ್ತಕ್ಕಂಥ ವಿಷಯ. ಇವತ್ತು ನಾವು ನೋಡ್ಬೋದು, ಅಪೆಕ್ಸ್ ಬ್ಯಾಂಕ್ ಅಥವಾ DCC bank ನಲ್ಲಿ ದುಡ್ಡು ನೀಡಬೇಕಂತ ಹೇಳ್ತಾರೆ. ಆದ್ರೆ ನಮ್ಮ ಪಕ್ಕದಲ್ಲಿರ್ತಕ್ಕಂಥ KCC bank ಅದು ನೂರಾರು ವರ್ಷ ಇತಿಹಾಸ ಇದೆ, ಅಂತ ಒಂದು DCC bank ವಿಫಲ ಆಗೋಯ್ತು. ಇವತ್ತು ನಮ್ಮ ಗುಲ್ಬರ್ಗ DCC bank ನಾವು ನೋಡಿದಾಗ ಇವತ್ತು ಅಲ್ಲಿ ಇರ್ತಕ್ಕಂಥ ಠೇವಣಿದಾರರಿಗೆ ವಾಪಸ್ ದುಡ್ಡು ಕೊಡ್ತಾ ಇಲ್ಲ.
ಬಾಗಲಕೋಟೆ 100 ವರ್ಷ
ಬಾಗಲಕೋಟೆಯಲ್ಲಿ ಸಹ ಅದೇ ತರ ಆಗಿದೆ. ಬಿಜಾಪುರದಲ್ಲಿ ಸಿದ್ಧ ಸಿರಿ ಕೋಆಪರೇಟಿವ್ ಅವರು ಒಂದು 25 ಕೋಟಿ FD ಇಟ್ಟನಪ್ಪ ಅಂದ್ರ ಅದನ್ನ ಮರಳಿ ಕೇಳಕ್ ಬಂದಪ್ಪ ಅಂದ್ರೆ 3 ತಿಂಗಳಾಯ್ತು, ಇವತ್ತಿಗೂ ಕೊಟ್ಟಿಲ್ಲ ಅಲ್ಲಿ. ಇಲ್ಲಿ ಬಿಜಾಪುರ DCC bank ನಲ್ಲಿ ಈ ತರ ಅನೇಕ ಉದಾಹರಣೆಗಳದಾವ.
ಬಿಜಾಪುರ 100 ವರ್ಷ
ಇಂಥ ಹೊತ್ತಿನಲ್ಲಿ ಈ ಕಾನೂನಲ್ಲಿ ಏನಿದೆ, ಆ ಒಂದು ಠೇವಣಿಯನ್ನ ಒಂದು ಬ್ಯಾಂಕ್ ನಲ್ಲಿ ಇಡಬೇಕಂತ ಇದೆ. ಆದ್ರೆ ಇವ್ರು ಇದೇ ಬ್ಯಾಂಕ್ ನಲ್ಲಿ, ಇದೇ DCC bank ನಲ್ಲಿ ಇಡ್ರಂತ ಹೇಳಿದಪ್ಪ ಅಂದ್ರ ಆ DCC bank ಮುಳುಗಿತಪ್ಪ ಅಂದ್ರ ಅದಕ್ಕೆ ಜವಾಬ್ದಾರಿ ಯಾರು? ಸರ್ಕಾರ ಜವಾಬ್ದಾರಿ ಕೊಡಕ್ಕಾಗುತ್ತಾ ಇದನ್ನ? ಅದಕ್ಕ ಅವರು ಸಂಘದವರು ಎಲ್ಲಿ ಸ್ಟಡಿ ಮಾಡಿ ಎಲ್ಲಿ ಅನುಕೂಲ ಇರ್ತತಿ, ಯಾವ ಸಶಕ್ತವಾಗಿ ಸಂಸ್ಥೆಗಳು ಇರ್ತಾವ, ಫೈನಾನ್ಸ್ ರಿಪೇಮೆಂಟ್ ಮಾಡಕ್ಕಾಗುತ್ತ ಅಂತಲ್ಲೇ ಅವ್ರು ಇರ್ತಾರ.
ಅಥವಾ ನಮ್ಮ ಯಾರು ಕೊಡ್ತಾರ?
ಅಥವಾ ನಮ್ಗೆ ಸೇವೆಯನ್ನು ಯಾರು ನಮ್ಗೆ ಚೆನ್ನಾಗಿ ಸೇವೆಯನ್ನು ಯಾರು ಕೊಡ್ತಾರ ಅಂತಲ್ಲಿ ಇಡ್ತಾರ. ಅದು ಬಿಟ್ಟು ಇಂತಲ್ಲೇ ಇಡ್ರು ಅಂತಲ್ಲೇ ಇಡ್ರು ಅಂತ ಅನ್ನೋದು ತಪ್ಪದು. ಅಂತ ಇಂಥ ಒಂದು ಅನೇಕವಾದಂತ ಮಾರಕವಾದಂತ ಕಾಯ್ದೆಗಳನ್ನ ಇವತ್ತು ಸರ್ಕಾರ ನಮ್ಮ ಮೇಲೆ ವಿಧಿಸ್ಲಿಕ್ಕೆ ಹೊಂಟಿದೆ. ಇದನ್ನ ನಾವು ಖಂಡಿಸಿ ಇವತ್ತು ನಮ್ಮ ಜಿಲ್ಲಾ ಒಕ್ಕೂಟದ ಕಡೆಯಿಂದ ಇದನ್ನು ಖಂಡಿಸ್ಬೇಕಂತೇಳಿ ನಾವು ತೀರ್ಮಾನ ಮಾಡಿದ್ದು. ಇದೇ ತರ ನಮ್ಮ ರಾಜ್ಯಾದ್ಯಂತ ಪ್ರತಿ ಜಿಲ್ಲೆಯಲ್ಲಿ ಸಹ ಏನು ಒಕ್ಕೂಟಗಳದಾವ, ನಮ್ಮ ಈ ತರ ಒಕ್ಕೂಟಗಳು ಅವೆಲ್ಲವೂ ಒಂದು ಖಂಡಿಸ್ತಕ್ಕಂಥ ಕೆಲಸ ಮಾಡಿ ಮುಂದಿನ ವಾರದಲ್ಲಿ ಪ್ರತಿಯೊಂದು ಜಿಲ್ಲೆಯಲ್ಲಿಂದ ಸಹ ಒಂದು ಕಾನೂನಾತ್ಮಕವಾದ ಹೋರಾಟವನ್ನು ನಾವು ಹಮ್ಮಿಕೊಳ್ಳಿಕ್ಕೆ ನಾವೆಲ್ಲರೂ ಇವತ್ತು ರೂಪಿಸಿಕೊಂಡಿದ್ದೀವಿ ಅಂತೇಳಿ ಈ ಸಂದರ್ಭದಲ್ಲಿ ಹೇಳುತ್ತಾ, ಇವತ್ತು ನಮ್ಮ ಸೌಹಾರ್ದ ಸಹಕಾರಿಗಳಾಗ್ಲಿ ಅಥವಾ 1959 ಅಲ್ಲಿ ಕೃಷಿಯೇತರ ಪತ್ತಿನ ಸಹಕಾರ ಸಂಘಗಳಾಗ್ಲಿ, ಇದಕ್ಕೆ ನೀವು ಯಾರು ಧೃತಿಗೆಡಬೇಡ್ರಿ. ಇದನ್ನ ನಾವು ಕಾನೂನಾತ್ಮಕವಾಗಿ ಒಂದು ಪರಿಹಾರವನ್ನು ನಾವೆಲ್ಲರೂ ತಂದ್ಕೊಡ್ಲಿಕ್ಕೆ ನಾವು ಪ್ರಯತ್ನ ಮಾಡ್ತೀವಿ. ಇವತ್ತು ನಮ್ಮ ಸಹಕಾರಿಗಳು ಯಾರು ಎದರಂತ ಕೆಲಸ ಮಾಡೋದು ಬೇಡ. ಯಾಕಂದ್ರೆ ಮೂಲ ಉದ್ದೇಶ ಆಸೆ ಏನಿದೆ ಸಹಕಾರದ, ಆ ಆಸೆಯನ್ನ ತಪ್ಪಿಸಿದಂತಾಗುತ್ತೆ ಈ ಸರ್ಕಾರ. ಅದಕ್ಕೆ ನಾವು ಸರ್ಕಾರಕ್ಕೆ ಎಚ್ಚರಿಕೆ ಕೊಡ್ತಕ್ಕಂಥ ಕೆಲಸ ಮಾಡಿ ಕಾನೂನಿನಲ್ಲಿ ನಮಗೆ ನಿಮ್ಮೆಲ್ಲರಿಗೂ ಜಯ ತಂದು ಕೊಡ್ತಕ್ಕಂಥ ಕೆಲಸ ನಾವು ಮಾಡ್ತೀವಿ. ಯಾರು ಧೃತಿಗೆಡಬೇಡ್ರಿ ಅಂತೇಳಿ ಈ ಸಂದರ್ಭದಲ್ಲಿ ಎಲ್ಲ ಸಹಕಾರಿಗಳಿಗೆ ಒಂದು ಧೈರ್ಯ ತುಂಬುವಂತ ಕೆಲಸ ಮಾಡುತ್ತಾ, ಇವತ್ತು ನಮ್ಮ ಆಶೆಗಳು ಏನದವ ಅದು ನೀವು ಸಹ ನಿಮ್ಮ ಪತ್ರಿಕೆಗಳಲ್ಲಿ ಪ್ರಕಟಣೆ ಮಾಡಿ ಸರ್ಕಾರಕ್ಕೆ ಒಂದು ಬಿಸಿ ಮುಟ್ತಕ್ಕಂಥ ಕೆಲಸ ನೀವು ಸಹ ಮಾಡ್ಬೇಕಂತೇಳಿ ನಮ್ಮೆಲ್ಲರ ಸಹಕಾರಿಗಳ ಪರವಾಗಿ ನಿಮ್ಮನ್ನು ಸಹ ಕೇಳಿಕೊಳ್ತಾ ನಾನು ನನ್ನ ಮಾತನ್ನು ಮುಗಿಸುತ್ತೇನೆ. ಎಲ್ಲರಿಗೂ ನಮಸ್ಕಾರಗಳು.
70 ಅಡಿಯಲ್ಲಿ ಸರ್ಕಾರದ ಹಸ್ತಕ್ಷೇಪ ಇಲ್ಲಿ ಬರಬಾರ್ದಂತ ಒಂದು ಕಾನೂನಿನ ಅವಕಾಶ ಇದೆ.
Not cooperative, only ಸೌಹಾರ್ದ.
ಓನ್ಲಿ ಸವಾಲ್, ಓನ್ಲಿ ಸವಾಲ್.
ಸೌಹಾರ್ದ ಸೌಹಾರ್ದ ಆದರೆ ಇವತ್ತು ಕೋಆಪರೇಟಿವ್ ಸಂಸ್ಥೆಯಲ್ಲಿ ಕೂಡ ಇವ್ರು ದಾಳಿ ತಂದಾರೆ.
ಹೇಳ್ರು.
ನಮ್ಮದೇ ಆದಂಥ ಸ್ವಲ್ಪ ಬದಲಾವಣೆ ಮಾಡಿ ಅವ್ರಿಗೆ ಕೂಡ ತೊಂದರೆ ಕೊಡಕತ್ತಾರೆ ವ್ಯವಸ್ಥೆ ಒಳಗೆ. ಈಗ ನಮ್ಮ ಸೌಹಾರ್ದ ಕಾಯ್ದೆ 70ರ ಅಡಿಯಲ್ಲಿ ಏನಿದೆ ಅಂತ ಹೇಳಿದ್ರೆ, ನಮಗೇನಾದರೂ ತೊಂದರೆಗಳು ಬಂದಲ್ಲಿ ನಾವು ಸರ್ಕಾರದ ಗಮನ ಸೆಳೆದ್ರೆ ಅದನ್ನು ಪರಿಹಾರ ಮಾಡ್ತಕ್ಕಂಥದ್ದು ಅಥವಾ ಸಲಹೆ ಸೂಚನೆ ಕೊಡ್ತಕ್ಕಂಥ ಅಧಿಕಾರ ಮಾತ್ರ ರಾಜ್ಯ ಸರ್ಕಾರಕ್ಕಿದೆ. ನಮ್ಗೆ ಆದೇಶ ಮಾಡ್ತಕ್ಕಂಥ ಅಧಿಕಾರ ಸರ್ಕಾರಕ್ಕೆ ಇಲ್ಲ, ಒಟ್ಟೆ ಇಲ್ಲ.
ರಾಜ್ಯ ಸರ್ಕಾರಕ್ಕಿಲ್ಲ.
ಅದು ಕಾಯ್ದೆ ಬುಕ್ಗಳಲ್ಲಿ ಕಲಂ ನಂಬರ್ 70 ಅಡಿಯಲ್ಲಿ. ಆಮೇಲೆ ಸದಸ್ಯರಿಂದ ಸದಸ್ಯರಿಗಾಗಿ ಸದಸ್ಯರಿಗೋಸ್ಕರವಾಗಿ ಸಂಸ್ಥೆಗಳು ನಡೀತಾ ಇರ್ತಾವೆ. ನಾವು ಮೂಲತಃ ಅವರು ಕಂಡೀಷನ್ ಹಾಕಿದ್ದಾರೆ, ಸಾರ್ವಜನಿಕರಿಂದ ಠೇವಣಿ ಸ್ವೀಕರಿಸಿ ಸಿಕ್ಕಾಪಟ್ಟಿ ಬಡ್ಡಿ ನೀಡಿ ಬೇಕಾಬಿಟ್ಟಿ ಬಡ್ಡಿ ಹಾಕ್ತಾರೆ ಸಾಲಕ್ಕಂತ ಕೊಟ್ಟಾರೆ. ನಾವು ಸಾರ್ವಜನಿಕರಿಂದ ಮೂಲತಃ ಠೇವಣಿ ತಗೊಳ್ಳಿಕ್ಕೆ ಬರೋದಿಲ್ಲ, ಅವಕಾಶ ಇಲ್ಲ. ಸಾಲ ಕೊಡಲಿಕ್ಕೂ ಬರೋದಿಲ್ಲ ಸಾರ್ವಜನಿಕರಿಗೆ. ನಾವು ಸದಸ್ಯರನ್ನಾಗಿ ಮಾಡಿಕೊಂಡ ಮೇಲೆ ಆ ವ್ಯವಸ್ಥೆಗಳು ನಡೀತಾವೆ ಈ ವ್ಯವಸ್ಥೆ. ಆಮೇಲೆ SBI ಈ ದೇಶದಲ್ಲಿ ಅತ್ಯುನ್ನತ ವ್ಯವಹಾರ ಮಾಡ್ತಕ್ಕಂಥದ್ದು SBI ಇದೆ. ಅವರು ಏನು ಬಡ್ಡಿ ಆಕರಣೆ ಮಾಡ್ತಾರೆ ಅದಕ್ಕೆ 2% ಮಾತ್ರ ಅಂದ್ರೆ ಹಾಕಬೇಕು. ಒಟ್ಟಾರೆ ಅಬೌಟ್ ಆಲು 12% ಶೇಕಡ ಮಿಕ್ಕಬಾರ್ದು ಅಂತಕ್ಕಂಥದ್ದು ಹೇಳ್ಯಾರ. 12% ಮಿಕ್ಕಬಾರ್ದು ಅಂತಂದರೆ 16% 17% SBIದವ್ರು ಹಾಕ್ತಾರೆ.
ನಾವು ತಮ್ಮದು ಹಾಕ್ಬೋದಲ್ಲ. ನಾವು 18 16 ಕೊಡಾಕತ್ತೀವಿ, 17 16, ಕೆಲವಷ್ಟು ಸೆಕ್ಯೂರಿಟಿ 15 ಮಾಡೋರು ಕೊಡ್ತೀವಿ, ನಾವು ಇವತ್ತಿಗೆ ಕೊಡ್ತೀವಿ. ಜಾಮೀನು ಸಾಲಕ್ಕೆ ಸ್ವಲ್ಪ ಜಾಸ್ತಿ ಇರ್ತದೆ ಇದು ವ್ಯವಸ್ಥೆ. ಆದರೆ ಇವತ್ತು ಅವರು 12ಕ್ಕೆ ಮಿಕ್ಕಬಾರ್ದು, SBI follow ಮಾಡಬೇಕು. ಇವತ್ತು HDFC ಹಾಂ
SBI ಆದರೆ 14 15 ಮಾಡ್ತಾರ, ಇವರು SBI ಮಿಕ್ಬಾರ್ದು ಅಂತಾರ, ಮತ್ತೆ 12 ಮಿಕ್ಬಾರ್ದು ಅಂತಾರ.
ಆಮೇಲೆ ಬಂಗಾರ ಸಾಲ 11% ಬಂಗಾರ ಸಾಲ ಐತೆ ಸೆಕ್ಯೂರಿಟಿ, ಅದಕ್ಕೆ 11% ಕೊಡೋದು ಅವಶ್ಯ ಇಲ್ಲ, ಅದಕ್ಕೆ ಅವರೇ ಕೊಡಕತ್ತಾರೆ. HDFC ಅವರು 31% 32% ಬಡ್ಡಿ ಹಾಕೊಂಡು ಮಾಡ್ತಾರೆ. ಸ್ಕೀಮ್ ವೈಸ್ ಬೇರೆ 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 ಅದಾವು. ಮ್ಯಾಕ್ಸಿಮಮ್ 31%. ನಮ್ಮ ಅಂಥ ಪರಿಸ್ಥಿತಿ ಏನಿಲ್ಲ ಇಲ್ಲಿ.
ಹೇಳೋದೊಂದು ಮಾಡೋದೊಂದು SBI.
ಮಾಡೋದು ಅವ್ರು ಮಾಡ್ತಾರೆ. ಯಾಕಂದ್ರೆ ಇಲ್ಲಾಂದ್ರೆ ಸುಮ್ಮನೆ ಹಂಗೆ ಪೆನಾಲ್ಟಿ ಹಾಕ್ತಾ ಹಾಕೊಂಡು ಹಾಕ್ತಾ ಅಂಥ ಕೆಲಸ ಇಲ್ಲಿ ನಡೆಯಂಗಿಲ್ಲ, ಬರಾಬರಿ ನಡೀತಾ ಅಂಥ ವ್ಯವಸ್ಥೆ ಒಳಗೆ ಸೌಹಾರ್ದ ಕೆಲಸ ಮಾಡ್ತಾವೆ. ಈ ವ್ಯವಸ್ಥೆ ಅವರು ಕೂಡ ಈ ರೀತಿ ಮಾಡ್ಯಾರ ನಮಗೆ. ಮತ್ತು ಸೌಹಾರ್ದ ಸಹಕಾರಿ ಸಂಸ್ಥೆಗಳು ಸ್ವಾಯತ್ತತೆ ಸಂಸ್ಥೆಗಳಾಗಿದ್ದವು, ಸ್ವಯಂ ಆಡಳಿತನ ಕೊಟ್ಟಿರ್ತೈತಿ. ಅಲ್ಲೇ ಸರ್ಕಾರದ ಹಸ್ತಕ್ಷೇಪ ಏನೂ ಇರ್ತಕ್ಕಂಥಲ್ಲ ಅಂತದ್ದು ಸ್ವಯಂ ಆಡಳಿತ ಕಾನೂನು ಹುಟ್ಟಿದ್ದೇ ಅದಕ್ಕೆ. ಅರ್ಧನಾಶನ ಕಮಿಟಿ ಸಮಿತಿ ರೆಕಮೆಂಡ್ ಮಾಡಿದ ಮೇಲೆ 97 ಜಾರಿಗೆ ತಂದ್ರಲ್ಲ, ಈ ದೇಶದಲ್ಲಿ 7 ರಾಜ್ಯದೊಳಗೆ ಈ ಸೌಹಾರ್ದ ಕಾಯ್ದೆ ಬಂತು. ರಾಷ್ಟ್ರಪತಿಗಳ ಅಂಕಿತ ಪಡೆದು ಸೌಹಾರ್ದ ಕಾಯ್ದೆ ಜಾರಿಗೆ ಬಂತು. ಅಂಥ ವಿಚಾರದಲ್ಲಿ ಇವತ್ತು ಅವರು ಹಸ್ತಕ್ಷೇಪ ಮಾಡಿ ನೀವು ಹಿಂಗೆ ಇರಬೇಕು ಹಿಂಗೆ ಇರಬೇಕು. ಆಮ್ಯಾಗ ಅಧಿಕಾರಿಗಳ ಮುಂದೆ ನಾವು ಏನು ಪ್ರತಿ 3 ತಿಂಗಳೊಮ್ಮೆ ಆದರೂ ಬಡ್ಡಿ ಪರಿಷ್ಕರಣೆ ಮಾಡಿ ಮಾಡ್ಬೇಕಂತ ಹೇಳ್ತಾರೆ ಅವರು. ಆದ್ರೆ ಅಧಿಕಾರಿಗಳು ನಮ್ಗೆ ಒಳಗೆ ಬರೋಕೆ ಅಧಿಕಾರ ಇಲ್ಲ ಅವ್ರಿಗೆ, ಅಧಿಕಾರಿಗಳಿಗೆ. ಅಂದಮೇಲೆ ನಾವು ಯಾವ ರೀತಿ ತೋರ್ಸೋಣ, ಅವ್ರಿಗೆ ತೋರ್ಸಂಗಿಲ್ಲ, ನೇರವಾಗಿ ಅವ್ರ ಲೆಕ್ಕಪತ್ರ ತೋರ್ಸಂಗಿಲ್ಲ ಅಂತೇಳಿ ತಮ್ಮ ಪತ್ರಿಕಾ ಗೋಷ್ಠಿ ಮುಖಾಂತರ ನಾನು ಹೇಳಲಿಕ್ಕೆ ಇಚ್ಛೆ ಪಡ್ತೇನೆ. ಅವ್ರಿಗೆ ಅಧಿಕಾರ ಇಲ್ಲ, ಅಧಿಕಾರ ನಮ್ಮಲ್ಲಿ ಒಳಗೆ ಬರೋಕ್ಕೂ ದಾರಿ ಇಲ್ಲ ಅವರಿಗೆ. ಅವರು ಕಾನೂನು ಬುಕ್ ನೋಡ್ಕೊಂಬರಲಿ, ನಮ್ಮ ಸೌಹಾರ್ದ ಕಾಯ್ದೆ ಏನೈತೆ ಅಂತೇಳಿ. ಬರೀ ಆದೇಶ ಮಾಡಿದ ತಕ್ಷಣ ಬರ್ತಾರೆ, ನಾವು ಅದನ್ನು ಮಜ ಮಾಡೋಕೆ ತಯಾರಿಲ್ಲ ಅಂತಕ್ಕಂಥ ಮಾತನ್ನು ಹೇಳಲಿಕ್ಕೆ ಇಚ್ಛೆ ಪಡ್ತೀನಿ. ಸೊ ಈಗ ಇದು ಸೌಹಾರ್ದ ಕಾನೂನು ಪುಸ್ತಕದಲ್ಲಿ 1987ರಲ್ಲಿ ಸಹಕಾರಿ ರಂಗ ಹಿಂದುಳಿದಾಗ ಪುಟ ಸಂಖ್ಯೆ ರೋಮನ್ ಸಂಖ್ಯೆ 3ರಲ್ಲಿ ಸರ್, ಕಾಯ್ದೆ ಬುಕ್ಕಿನೊಳಗೆ ರೋಮನ್ ಸಂಖ್ಯೆ 3 ಮತ್ತು 4ರಲ್ಲಿ ಇರುವಂತೆ ಸರ್ಕಾರದ ಹಸ್ತಕ್ಷೇಪ ಇರಬಾರ್ದಂತ ಕಾನೂನು ರಚನೆ ಆಗಿದೆ. ಈಗ ಕಾನೂನು ರಚನೆ ಆಗಿದೆ, ಅದೇ ಈಗ ಕಲಂ ಹೇಳಿದ ಅಷ್ಟೇ ಕಾನೂನು ರಚನೆ ಆಗಿದೆ. ಮತ್ತು ನೀಡುವ ಸಾಲಕ್ಕೆ ಬಡ್ಡಿ ದರವನ್ನು ನಿಗದಿಪಡಿಸುವುದು ಕಾಲ ಕಾಲಕ್ಕೆ ಕಾರ್ಯಕಾರಿ ಮಂಡಳಿ ಬಡ್ಡಿ ನಿಗದಿ ಮಾಡ್ತಕ್ಕಂಥ ಕಾಲ ಕಾಲ ಕಡಿಮೆ ಮಾಡ್ಬೋದು, ಹೆಚ್ಚು ನಾವು ಹೆಚ್ಚು ನಮ್ಮದೇ ಒಂದು ಸ್ವಂತ ಹೇಳ್ಬೇಕಾದ್ರೆ ಹೆಚ್ಚಿಗಿದ್ದು ಕಡಿಮೆ ಮಾಡೀವಿ. ಮತ್ತು FD ಮೊದಲು ನಾವು ಸ್ಟಾರ್ಟಿಂಗ್ 12% ಕೊಡ್ತಿದ್ವಿ, ಇವತ್ತು 9% ಕೊಡೋಕೆ ನಾವೇ ತಯಾರಿಲ್ಲ. ಫಂಡಿಂಗ್ ನೋಡ್ಕೊಂಡು ಅವರ ವ್ಯವಸ್ಥೆ ಕಾರ್ಯಕಾರಿ ಮಂಡಳಿ ಅಥವಾ ವರ್ಷಕ್ಕೆ ಮಹಾಸಭೆ ಗಮನಕ್ಕೆ ತಂದು ಕಾಲ ಕಾಲಕ್ಕೆ ನಿರ್ಣಯ ಮಾಡ್ತಾರೆ. ಮತ್ತು ಈಗ ಅವರೆಲ್ಲ ಬಡ್ಡಿನೂ ಇಷ್ಟ ಫಿಕ್ಸ್ ಮಾಡಿರಿ, ಠೇವಣಿನ ಹಿಂಗೆ ತೊಗೊಳ್ರಿ, ಠೇವಣಿ ಮೇಲೆ ಬಡ್ಡಿ ಇಷ್ಟ ಕೊಡ್ರಿ ಅಂತಂದ್ರೆ ಮತ್ತು ಎಕ್ಸಿಕ್ಯೂಟಿವ್ ಕಮಿಟಿ ಇರೋದೇ ಯಾರು ಅದಕ್ಕೆ ಬೇಕಾಗಿಲ್ಲ, ಎಲೆಕ್ಟೆಡ್ ಸರ್ಕಾರ ಮಾಡ್ಬೋದು. ಆ ದೃಷ್ಟಿಯಿಂದ ಸರ್ಕಾರದ ಆದೇಶ ಸಂಪೂರ್ಣ ತಪ್ಪೈತಿ ಅಂತಕ್ಕಂಥದ್ದು ಅವೈಜ್ಞಾನಿಕ ಇದೆ, ಅವೈಜ್ಞಾನಿಕವಾಗಿ ಇದೆ ಅದು ಉದ್ದೇಶಪೂರ್ವಕ. ಯಾಕಂತ ಹೇಳಿದ್ರೆ ಮೊನ್ನೆ ಈ ಬಿಲ್ಲು ಅಸೆಂಬ್ಲಿ ಒಳಗೆ ತರಗತ್ತಾಗ ಅಸೆಂಬ್ಲಿ ಒಳಗೆ ಫೇಲ್ ಆದಾಗ ಮೇಲ್ಮನೆ ಒಳಗೆ ಈ ಬಿಲ್ ಬಿತ್ತಿದ್ರು, ಇದು ಅದು.